ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಸುರಿಯುತ್ತಿರುವ ಭಾರಿ ಮಳೆಯಿಂದ ಮನೆ ಬಿದ್ದು ಒಬ್ಬ ಮಹಿಳೆಯ ಸಾವು, ಇಬ್ಬರು ಗಂಭೀರ ಗಾಯ. ಫರೀದಾಬಾನು ಶಕೀಲ್ ಮೊಹಮ್ಮದ್ ಕನಕ್ವಾಡ್ ಐವತ್ತು ವರ್ಷದ ಮೃತಪಟ್ಟ ದುರ್ದೈವಿ ಮಹಿಳೆ. ಗೋಕಾಕದ ಸಂಗಮ ನಗರದಲ್ಲಿದ್ದ ಮನೆ ಮಳೆಗೆ ಬಿದ್ದು ಪರಿಣಾಮ ಎರಡು ಜನರಿಗೆ ಗಂಭೀರ ಗಾಯ.
ಅವು ಭಾಳ ಇದಾಗೈತೇನ್ರಿ ಅದು?
ಹ್ಮ್ ಇಲ್ಲ, ಆಚೆ ಕಡೆ ತೋರ್ಸ್ಯಾರ.
ಗಂಭೀರ ಗಾಯಗೊಂಡವರನ್ನು ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲ. ರಾತ್ರಿಯಿಂದ ಸತತವಾಗಿ ಸುರಿಯುತ್ತಿರುವ ಮಳೆಗೆ ಮನೆ ನೆನೆದು ಬಿದ್ದು ಕಾರಣ ಸಾವು. ಗೋಕಾಕದ ತಹಶೀಲ್ದಾರದಿಂದ ಸ್ಥಳ ಪರಿಶೀಲನೆ. ಈ ತರ ಸುದ್ದಿಗಾಗಿ ನೋಡ್ತಾ ಇರಿ sangharah suddi. ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.